ಎಲ್ಲರಿಗೂ ನಮಸ್ಕಾರ, ಅಮ್ಮ ಕನ್ನಡ ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋನಲ್ಲಿ ಸುಲಭವಾಗಿ ಯಾರು ಬೇಕಾದರೂ ಮಾಡಬಹುದಾದಂಥ ಒಂದು ಅಕ್ಕಿ ಹಿಟ್ಟಿನಿಂದ ಮಾಡುವಂಥ ಸಂಡಿಗೆ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ತುಂಬ ಸುಲಭವಾಗಿ ಮಾಡ್ಬೋದು. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಯಾವುದೇ ರೀತಿ ಲಟ್ಸೋ ಅಂಥ ಅವಶ್ಯಕತೆ ಇಲ್ಲ. ಈಸಿಯಾಗಿ ಮಾಡುವಂಥ ಒಂದು ಮೆಥಡನ್ನು ತೋರಿಸ್ಕೊಡ್ತಾ ಇದ್ದೀನಿ. ಅಳತೆ ಮಾಡೋದಕ್ಕೆ ಯಾವುದಾದ್ರೂ ಒಂದು ಲೋಟನೋ ಏನಾದರೂ ಇಟ್ಕೊಳ್ಳಿ, ಅದರಲ್ಲೇ ಅಳತೆ ಮಾಡಿ ಹಾಕಬೇಕಾಗತ್ತೆ. ನೋಡಿ, ನಾನು ಈ ಒಂದು ಲೋಟದಲ್ಲಿ ಕಾಲು ಲೋಟದಷ್ಟು ಸಬ್ಬಕ್ಕಿನ ತೊಗೊಂಡಿದ್ದೀನಿ. ನಾವು ನೆಕ್ಸ್ಟ್ ಡೇ ಸಂಡಿಗೆ ಮಾಡ್ತೀವಿ ಅಂತಂದರೆ ಹಿಂದಿನ ದಿನ ರಾತ್ರಿಯೇ ಇದನ್ನು ನೆನೆಸಿ ಇಡಬೇಕಾಗತ್ತೆ. ಹಿಂದಿನ ದಿನ ರಾತ್ರಿಯೇ ನೋಡಿ, ನಾನೊಂದು ಸ್ವಲ್ಪ ನೀರನ್ನು ಹಾಕಿ ನೆನೆಯೋದಕ್ಕೆ ಇಟ್ಟಿದ್ದೀನಿ. ಸೇಮ್ ಲೋಟದಲ್ಲಿ ಒಂದು ಲೋಟದಷ್ಟು ಅಕ್ಕಿ ಹಿಟ್ಟನ್ನು ತೊಗೊಂಡಿದ್ದೀನಿ. ನಾನು ಇದೇ ಲೋಟದಲ್ಲಿ ಎಲ್ಲ ಮೆಜರ್ಮೆಂಟ್ ಮಾಡ್ತೀನಿ. ನೆಕ್ಸ್ಟ್ ಈಗ ಸ್ಟವ್ ಮೇಲೆ ಒಂದು ಪಾತ್ರೆನ ಇಟ್ಕೊಳ್ಳಿ. ಅದಕ್ಕೆ ಇಲ್ಲಿ ನೋಡ್ತಾ ಇದ್ದೀರಲ್ಲ, ಆರು ಲೋಟದಷ್ಟು ಸೇಮ್ ನಾನು ಇವಾಗ ಏನು ಲೋಟ ತೋರಿಸ್ತಾ ಇದ್ದೀನಲ್ಲ, ಆರು ಲೋಟ ನೀರನ್ನು ಹಾಕ್ಕೋಬೇಕಾಗತ್ತೆ. ಒಂದು ಲೋಟ ಅಕ್ಕಿ ಹಿಟ್ಟು ತೊಗೊಂಡಿದ್ದೀವಲ್ಲ, ಆರು ಲೋಟ ನೀರು ಹಾಕ್ಕೊಳ್ಳಿ. ಒಂದು ಲೋಟ ಅಕ್ಕಿ ಹಿಟ್ಟಿಗೆ ಆರು ಲೋಟ ನೀರು ಸಾಕಾಗೋದಿಲ್ಲ. ನೆಕ್ಸ್ಟ್ ಏನು ಮಾಡಬೇಕು ಅಂತ ನಾನು ಹೇಳ್ತೀನಿ. ಫಸ್ಟು ಇದನ್ನು ನಾವು ಗ್ಯಾಸ್ ಮೇಲೆ ಇಟ್ಟು ಬಿಸಿ ಮಾಡೋದಕ್ಕೆ ಇಡೋಣ. ಗ್ಯಾಸ್ ಆನ್ ಮಾಡಿಕೊಂಡು ಈಗ ಇವಾಗೇನು ಆರು ಲೋಟ ನೀರನ್ನು ಇಟ್ಟಿದ್ದೀನಿ, ಇದಕ್ಕೆ ನಿನ್ನೆನೇ ನಾನು ನೆನೆಸಿಟ್ಟಿರೋವಂಥ, ರಾತ್ರಿ ನೆನೆಸಿಟ್ಟಿರೋವಂಥ ಸಬ್ಬಕ್ಕಿ ಏನಿದೆ ನೋಡಿ, ಚೆನ್ನಾಗಿ ನೆಂದಿರತ್ತೆ. ಇದನ್ನು ಹಾಕಿ ಇದು ಸ್ವಲ್ಪ ನಮಗೆ ಬೇಯಬೇಕು ಸಬ್ಬಕ್ಕಿ. ಸಬ್ಬಕ್ಕಿ ಹಾಕಿದ್ಮೇಲೆ ಹಾಗೆ ಬಿಟ್ಬೇ ಬಿಡಬೇಡಿ, ತಳ ಅಂಟ್ಬಿಡತ್ತೆ. ಹಾಗಾಗಿ ಸ್ವಲ್ಪ ಈ ರೀತಿ ಕೈ ಆಡಿಸ್ತಾ ಇರಬೇಕಾಗತ್ತೆ. ಸಬ್ಬಕ್ಕಿ ಸ್ವಲ್ಪ ಚೆನ್ನಾಗಿ ಬೇಯಬೇಕು. ಬೆಂದ ಮೇಲೆ ಅದು ಟ್ರಾನ್ಸ್ಪರೆಂಟಾಗಿ ಕಾಣಿಸುತ್ತೆ. ಅಲ್ಲಿನವರೆಗೂ ಇದನ್ನು ನಾವು ಚೆನ್ನಾಗಿ ಬೇಯಿಸ್ಕೋಬೇಕು. ಒಂದು ಹತ್ತು ಹದಿನೈದು ನಿಮಿಷನಾದರೂ ಬೇಕಾಗತ್ತೆ ಇದು ಬೇಯೋದಕ್ಕೆ. ನೋಡಿ, ಇವಾಗ ವೈಟ್ ವೈಟ್ ಥರ ಕಾಣಿಸ್ತಾ ಇದೆಯಲ್ವ, ಕಂಪ್ಲೀಟಾಗಿ ನಮಗೆ ಬೆಂದ ಮೇಲೆ ಅದು ಫುಲ್ಲು ಟ್ರಾನ್ಸ್ಪರೆಂಟಾಗಿ ಕಾಣಿಸುತ್ತೆ. ಮುಂಚೆನೇ ನಾನು ಹೇಳ್ದಂಗೆ ಆರು ಲೋಟ ನೀರು ಒಂದು ಲೋಟ ಅಕ್ಕಿ ಹಿಟ್ಟಿಗೆ ಸಾಕಾಗೋದಿಲ್ಲ. ಹಾಗಾಗಿ ಈಗ ನಾನು ಅಕ್ಕಿ ಹಿಟ್ಟನ್ನು ಏನು ಮಾಡ್ತಾಯಿದ್ದೀನಿ ಅಂದರೆ, ಎರಡು ಲೋಟ ಸೇಮ್ ಅಳತೆ ಎರಡು ಲೋಟ ನೀರನ್ನು ಹಾಕ್ಕೊಂಡು ಚೆನ್ನಾಗಿ ಗಂಟೇನು ಇಲ್ದಂಗೆ ಈ ಒಂದು ಹಿಟ್ಟನ್ನು ಈ ರೀತಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನಿಮಗೆ ಇನ್ನೂ ಇದು ಸ್ವಲ್ಪ ಗಟ್ಟಿ ಅನಿಸಿದ್ರೆ ಇನ್ನು ಸ್ವಲ್ಪ ಇನ್ನೊಂದು ಅರ್ಧ ಲೋಟದಷ್ಟು ನೀರನ್ನು ಬೇಕಾದರೆ ಸೇರಿಸ್ಕೋಬೋದು. ಒಂದು ಲೋಟ ಅಕ್ಕಿ ಹಿಟ್ಟಿಗೆ ಎಂಟು ಲೋಟ ಅಷ್ಟು ನೀರು ನಮಗೆ ಬೇಕಾಗತ್ತೆ. ನಿಮಗೆ ಈ ಒಂದು ಹಿಟ್ಟು ಕಲಸಿದ ಮೇಲೆ ತುಂಬ ಗಟ್ಟಿನೂ ಇರಬಾರ್ದು, ತುಂಬ ತೆಳುವು ಇರ್ಬ ಇರಬಾರ್ದು. ಆ ರೀತಿ ನಾವು ಕಲಿಸ್ಕೋಬೇಕಾಗತ್ತೆ. ನನಗಿಲ್ಲಿ ಎರಡು ಲೋಟ ನೀರು ಸಾಕಾಗಿದೆ ಒಂದು ಲೋಟ ಅಕ್ಕಿ ಹಿಟ್ಟಿಗೆ. ನೋಡಿ, ಈ ರೀತಿ ಇರಬೇಕಾಗತ್ತೆ.
ಇಲ್ಲಿ ಗ್ಯಾಸ್ ಮೇಲೆ ಇಟ್ಟಿದ್ದಂಥ ಸಬ್ಬಕ್ಕಿನೂ ಸಹ ಚೆನ್ನಾಗಿ ಬೆಂದಿದೆ, ಹಾಗೆ ನೀರು ಕುದೀತಾ ಇದೆ ಅಲ್ವಾ. ಈವಾಗ ನಾವು ಏನು ಮಾಡಬೇಕಂದ್ರೆ ಕಲಸಿಟ್ಟಿರುವಂಥ ಅಕ್ಕಿ ಹಿಟ್ಟಿನ ಮಿಶ್ರಣ ಏನಿದೆ ಇದನ್ನು ನಾವು ನಿಧಾನಕ್ಕೆ ಹಾಕಿ ಮಿಕ್ಸ್ ಮಾಡ್ತಾ ಇರಬೇಕು. ಹಾಗೆ ಹಾಕ್ಬಿಟ್ಟು ಒಂದೇ ಸರಿ ಬಿಡಬಾರ್ದು, ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಮಿಕ್ಸ್ ಮಾಡ್ತಾ ಇರಬೇಕು, ಗಂಟೇನು ಆಗದ ಹಾಗೆ. ಹಾಗೆ ಇದಕ್ಕೆ ಫಸ್ಟ್ ನಾನಿಲ್ಲಿ ಸ್ವಲ್ಪ ರುಚಿಗೆ ಉಪ್ಪನ್ನು ಹಾಕ್ತಾಯಿದ್ದೀನಿ. ಉಪ್ಪು ಸ್ವಲ್ಪ ಕಡಿಮೆನೇ ಹಾಕ್ಕೊಳ್ಳಿ, ಒಣಗಿದ ಮೇಲೆ ಜಾಸ್ತಿ ಉಪ್ಪು ಅನಿಸುತ್ತೆ. ನೆಕ್ಸ್ಟ್ ಇವಾಗ ನಾನು ಇವಾಗ ಮಿಕ್ಸ್ ಮಾಡಿ ಇಟ್ಕೊಂಡಿರೋಂಥ ಅಕ್ಕಿ ಹಿಟ್ಟಿನ ಮಿಶ್ರಣ ಏನಿದೆ ಇದನ್ನು ನೋಡಿ ಈ ರೀತಿ ಮಿಕ್ಸ್ ಮಾಡಿಕೊಂಡು ಒಂದು ಸರ್ತಿ ನಿಧಾನಕ್ಕೆ ಹಾಕ್ಕೋತಾ ಕಲಿಸ್ತಾ ಹೋಗ್ತೀನಿ. ಉಪ್ಪು ಯಾವಾಗಲೂ ಯಾವುದೇ ಸಂಡಿಗೆ ಮಾಡ್ತೀರಾ ಹಪ್ಪಳ ಮಾಡ್ತೀರಾ ಅಂದ್ರೂ ಸ್ವಲ್ಪ ಕಡಿಮೆನೇ ಹಾಕ್ಕೋಬೇಕಾಗತ್ತೆ. ಅದು ಕಂಪ್ಲೀಟಾಗಿ ಒಣಗಿದ ಮೇಲೆ ನಾವು ಎಣ್ಣೆಯಲ್ಲಿ ಕರಿದಾಗ ಜಾಸ್ತಿ ಉಪ್ಪು ಅನಿಸುತ್ತೆ, ಹಾಗಾಗಿ ಸ್ವಲ್ಪ ಕಡಿಮೆನೇ ಇರಬೇಕಾಗತ್ತೆ ಉಪ್ಪು ನಾವು ಹಾಕಿದಾಗ. ನೋಡಿ ಈ ರೀತಿ ಕಂಪ್ಲೀಟಾಗಿ ಹಾಕ್ಕೊಂಡು ಮಿಕ್ಸ್ ಮಾಡ್ತಾ ಇರಬೇಕು. ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಳ್ಳಿ, ಹೈ ಫ್ಲೇಮಲ್ಲಿ ಇಟ್ಕೋಬೇಡಿ. ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಇದನ್ನು ತಿರುಗಿಸ್ತಾ ಇರಿ. ಇದೊಂದು ಹದಿನೈದು ನಿಮಿಷ ಚೆನ್ನಾಗಿ ಬೇಯಬೇಕು. ಅಕ್ಕಿ ಹಿಟ್ಟು ಚೆನ್ನಾಗಿ ಬೆಂದ್ರೇ ಸಂಡಿಗೆ ಚೆನ್ನಾಗಿ ಬರೋದು. ಚೆನ್ನಾಗಿ ಒಂದು ಹದಿನೈದು ನಿಮಿಷ ಬೇಯಿಸಿ ಹಾಕಿದ ತಕ್ಷಣವೇ ನಿಮಗೆ ಗಟ್ಟಿ ಆದಂಗೆ ಆಗಿದೆ ಅಂದ್ಬಿಟ್ಟು ನಾವು ಗ್ಯಾಸ್ ಆಫ್ ಮಾಡಬಾರ್ದು. ಒಂದು ಹದಿನೈದು ನಿಮಿಷ ಚೆನ್ನಾಗಿ ಕುದಿಸ್ಬೇಕು. ಚೆನ್ನಾಗಿ ಕುದ್ಮೇಲೆ ನೋಡಿ ಈ ರೀತಿ ಆಗತ್ತೆ. ಈ ರೀತಿ ಆದಮೇಲೆ ಏನು ಮಾಡಬೇಕಂದ್ರೆ ಗ್ಯಾಸನ್ನು ಆಫ್ ಮಾಡಿಕೊಂಡು ಲಾಸ್ಟಲ್ಲಿ ನಾವು ಹಾಕಬೇಕಾಗಿರುವಂಥ ಕೆಲವೊಂದು ವಸ್ತುಗಳನ್ನು ಹಾಕಬೇಕಾಗತ್ತೆ. ಮುಂಚೆನೇ ಇದನ್ನೆಲ್ಲ ಹಾಕ್ಬಿಟ್ರೆ ಕಲರ್ ಚೇಂಜ್ ಆಗಿಬಿಡುತ್ತೆ. ಹಾಗಾಗಿ ಇಲ್ಲಿ ನೋಡಿ ಮೆಣಸಿನ್ಕಾಯಿ ಒಂದು ಐದಾರು ಮೆಣಸಿನ್ಕಾಯಿನ ನಾನು ಈ ರೀತಿ ತರಿ ತರಿಯಾಗಿ ರುಬ್ಕೊಂಡು ತೊಗೊಂಡಿದ್ದೀನಿ. ತುಂಬ ನುಣ್ಣಗೆ ಮಾಡಬೇಡಿ, ಸುಮ್ಮನೆ ಸ ತರಿ ತರಿಯಾಗಿ ರುಬ್ಬಿ ಹಾಕಿ. ಸ್ವಲ್ಪನೇ ಮಾಡ್ತಾ ಇರೋದ್ರಿಂದ ನಾನು ಸ್ವಲ್ಪನೇ ಹಾಕಿದ್ದೀನಿ. ನೀವು ಎಷ್ಟು ಮಾಡ್ತೀರಾ ಅಷ್ಟಕ್ಕೆ ತಕ್ಕಂಗೆ ಹಾಕಬೇಕಾಗತ್ತೆ. ಹಾಗೆ ಇಲ್ಲಿ ನಾನು ಜೀರಿಗೆನೂ ಸಹ ಹಾಕ್ಕೊಂಡಿದ್ದೀನಿ. ಹಾಕ್ಕೊಂಡು ಲಾಸ್ಟಲ್ಲಿ ಗ್ಯಾಸನ್ನು ಆಫ್ ಮಾಡಿ ಆದಮೇಲೆ ನಾವು ಇದನ್ನು ಹಾಕ್ಕೊಂಡು ಈ ರೀತಿ ಮಿಕ್ಸ್ ಮಾಡಬೇಕು. ಆವಾಗ ನಿಮಗೆ ಆ ಒಂದು ಸಂಡಿಗೆ ಆಗಲಿ ಹಪ್ಪಳ ಆಗಲಿ ಮಾಡಿದಾಗ ಕಲರ್ ಚೇಂಜ್ ಆಗಲ್ಲ. ಅದು ಗ್ರೀನ್ ಕಲರ್ ಆಗೋದು ಆಗಿರ್ಬೋದು ಅಥವಾ ಬೇರೆ ಕಲರ್ ಚೇಂಜ್ ಆಗೋದು ಆ ರೀತಿ ಆಗೋದಿಲ್ಲ. ಸೊ ಈ ರೀತಿ ಎಲ್ಲ ಆದಮೇಲೆ ನೀವು ಸಂಡಿಗೆನ ಬಟ್ಟೆ ಮೇಲೆ ಹಾಕ್ತೀರಾ ಅಂತಂದರೆ ಈ ರೀತಿ ಬಿಸಿ ಇರುವಾಗಲೇ ಹಾಕ್ಬೋದು. ನೀವೇನಾದರೂ ಪ್ಲಾಸ್ಟಿಕ್ ಕವರ್ ಮೇಲೆ ಹಾಕ್ತೀರಾ ಅಂತಂದರೆ ಬಿಸಿ ಇರುವಾಗ ಯಾವುದೇ ಕಾರಣಕ್ಕೂ ಹಾಕಕ್ಕೆ ಹೋಗಬೇಡಿ. ಬಟ್ಟೆನ ಯೂಸ್ ಮಾಡ್ತೀರಾ ಸಂಡಿಗೆ ಹಾಕೋದಕ್ಕೆ ಅಂದರೆ ಫಸ್ಟ್ ಬಟ್ಟೆನ ಸ್ವಲ್ಪ ಒದ್ದೆ ಮಾಡಿಬಿಟ್ಟು ಆಮೇಲೆ ಕೆಳಗಡೆ ಹರಡಿಬಿಟ್ಟು ಅದ್ರ ಮೇಲೆ ಸಂಡಿಗೆನ ಹಾಕಿ ಚೆನ್ನಾಗಿ ಬರುತ್ತೆ. ಪ್ಲಾಸ್ಟಿಕ್ ಕವರ್ ಮೇಲೆ ಹಾಕೋದಾದರೆ ತಣ್ಣಗಾದ ಮೇಲೇ ಹಾಕಬೇಕಾಗತ್ತೆ.
ನಾನಿಲ್ಲಿ ಪ್ಲಾಸ್ಟಿಕ್ ಕವರ್ ಮೇಲೆ ಹಾಕ್ತಾ ಇರೋದ್ರಿಂದ ಕಂಪ್ಲೀಟಾಗಿ ತಣ್ಣಗಾಗೋದಕ್ಕೆ ಬಿಟ್ಟಿದ್ದೆ. ಪ್ಲಾಸ್ಟಿಕ್ ಕವರ್ ಮೇಲೆ ಹಾಕೋದ್ರಿಂದ ಏನಂದರೆ ಒಣಗಿದ ಮೇಲೆ ತೆಗಿಯೋದಕ್ಕೆ ತುಂಬ ಈಸಿ ಆಗುತ್ತೆ. ಬಟ್ಟೆ ಮೇಲೆ ಹಾಕಿದ್ರೂ ತೆಗಿಬೋದು, ಆದರೆ ಬಟ್ಟೆ ಮೇಲೆ ಹಾಕಿದ್ರೆ ಏನಾಗುತ್ತೆ ಅಂದರೆ ನೀವು ಆ ಬಟ್ಟೆಯ ಮೇಲೆ ಹಾಕಿದ ಮೇಲೆ ಒಣಗಿದ ನಂತರ ಅದನ್ನು ಹಿಂಭಾಗಕ್ಕೆ ತಿರುಗಿಸ್ಬಿಟ್ಟು ಸ್ವಲ್ಪ ನೀರನ್ನು ಚಿಮುಕಿಸ್ಬಿಟ್ಟು ಆಮೇಲೆ ತೆಗೆದ್ರೆ ಈಸಿಯಾಗಿ ಬರುತ್ತೆ. ಪ್ಲಾಸ್ಟಿಕ್ ಕವರ್ ಮೇಲೆ ಹಾಗಲ್ಲ, ಈಸಿಯಾಗಿ ಅದಾಗದೇ ಬಿಟ್ಕೊಳ್ಳುತ್ತೆ. ನೋಡಿ, ಈ ರೀತಿ ಸ್ವಲ್ಪ ಸ್ವಲ್ಪನೇ ತೊಗೊಂಡು ನೋಡಿ ಈ ರೀತಿ ಹಾಕಬೇಕು. ಅದನ್ನು ಮತ್ತೆ ಸೌಟಲ್ಲಿ ಹರಡಬೇಡಿ, ಸುಮ್ಮನೆ ಈ ರೀತಿ ಇಡಿ. ಇಟ್ಟಾಗ ನಮಗೆ ಸ್ವಲ್ಪ ದಪ್ಪನೇ ಅನಿಸುತ್ತೆ, ಆದರೆ ಒಣಗಿದ ಮೇಲೆ ಚೆನ್ನಾಗಿ ಬರುತ್ತೆ. ನೋಡಿ, ಈ ರೀತಿ ದಪ್ಪವಾಗಿ ಈ ರೀತಿ ಹಾಕ್ಕೋಬೇಕಾಗತ್ತೆ. ಇದು ಚೆನ್ನಾಗಿ ಬಿಸಿಲಿದ್ರೆ ಬೆಳಗ್ಗೆ ಹಾಕಿದ್ರೆ ಒಂದು ಸಾಯಂಕಾಲದಷ್ಟೊತ್ತಿಗೆ ಮುಕ್ಕಾಲು ಭಾಗದಷ್ಟು ಒಣಗಿರುತ್ತೆ. ಒಂದು ಎರಡು ದಿನ ಚೆನ್ನಾಗಿ ಒಣಗಿಸಿದ್ರೆ ಸಾಕಾಗತ್ತೆ. ನೋಡಿ, ಒಂದು ಲೋಟ ಅಕ್ಕಿ ಹಿಟ್ಟನ್ನು ಬಳಸಿದ್ದು ಇಷ್ಟು ಸಂಡಿಗೆಗಳು ಆಗಿದೆ. ಇಲ್ಲಿ ನೋಡ್ತಾ ಇದ್ದೀರಲ್ಲ, ಚೆನ್ನಾಗಿ ಒಣಗಿದ ಮೇಲೆ ತೋರಿಸ್ತಾ ಇದ್ದೀನಿ. ಇನ್ನೂ ಜಾಸ್ತಿ ಮಾಡಿ ನೀವು ಸ್ಟೋರ್ ಮಾಡಿ ಸಹ ಎಷ್ಟು ದಿನ ಬೇಕಾದರೂ ಇಟ್ಕೋಬೋದು. ಎಣ್ಣೆಗೆ ಹಾಕಿದ್ರೂ ಅಷ್ಟೇ ನಿಮಗೆ ಕಲ್ಲರ್ ಮಾತ್ರ ಚೇಂಜ್ ಆಗೋದಿಲ್ಲ. ಎಣ್ಣೆಲಿ ಹಾಕಿ ಕರೆದ್ರೆ ನೋಡಿ ಬೆಳ್ಳಗೆ ಬರುತ್ತೆ, ತುಂಬ ಚೆನ್ನಾಗಿರುತ್ತೆ ಟೇಸ್ಟು ಸಹ. ಆದರೆ ಉಪ್ಪನ್ನು ನೋಡಿ ಹಾಕಿ. ಸಬ್ಬಕ್ಕಿ ಬಳಸೋದ್ರಿಂದ ಏನಂದರೆ ಸಂಡಿಗೆ ತುಂಬ ಚೆನ್ನಾಗಿ ಬರುತ್ತೆ, ಒಂದು ಸಹ ಸೀಳು ಬಿಟ್ಕೊಳ್ಳೋದು, ಪೀಸ್ ಆಗೋದು ಆ ರೀತಿ ಎಲ್ಲ ಆಗೋದಿಲ್ಲ. ಸೊ ನೀವು ಇಷ್ಟ ಆಗಿದರೆ ನೀವು ಸಹ ಟ್ರೈ ಮಾಡಿ ನೋಡಿ.